ಎಸ್ ನೋಡಿ, ಒಂದ್ ಕಡೆ ಸಿಎಂ ಮತ್ತೆ ಡಿಸಿಎಂ ಕುರ್ಚಿಗಳ ಕದನದ ನಡುವೆ ಗುದ್ದಾಟ ನಡೀತಾ ಇದ್ರೆ, ಮತ್ತೊಂದು ಕಡೆ ಸಿಎಂ ಮತ್ತೆ ಡಿಸಿಎಂ ಬಣಗಳ ನಡುವೆ ಗುದ್ದಾಟ ನಡೀತಾ ಇದೆ. ಎಸ್, ಯಾಕಂದ್ರೆ ಏನು ಅಪೆಕ್ಸ್ ಬ್ಯಾಂಕ್ ಚುನಾವಣೆ ನಡೀತಾ ಇದೆ, ಈ ಚುನಾವಣೆಯಲ್ಲಿ ಮೆಗಾ ಫೈಟ್ ನಡೀತಾ ಇದೆ ಈ ಬಣಗಳ ನಡುವೆ. ಅಪೆಕ್ಸ್ ಬ್ಯಾಂಕ್ ಚುನಾವಣೆಯಲ್ಲಿ ಮೆಗಾ ಫೈಟ್ ನಡೀತಾ ಇದೆ. ಸಿಎಂ ಡಿಸಿಎಂ ಬಣಗಳ ನಡುವೆ ನಡೀತಾ ಇರುವಂತಹ ಪೈಪೋಟಿ ಇದು. ನಿನ್ನೆ ನಡೆಯಬೇಕಿದ್ದಂತಹ ಚುನಾವಣೆಗೆ ಬ್ರೇಕ್ ಬಿದ್ದಿದೆ. ಬ್ರೇಕ್ ಹಾಕ್ಸಿದ ಡಿಕೆ ಸಿಎಂ ಸಿದ್ದರಾಮಯ್ಯ ಅಂಡ್ ಟೀಮ್ಗೆ ಭಾರೀ ಹಿನ್ನಡೆಯಾಗಿದೆ. ಇದರಿಂದ ಮಾಜಿ ಸಚಿವ ಕೆಎನ್ ರಾಜಣ್ಣ ಪರ ವಿರೋಧ ಇದೀಗ ಸಿಎಂ ಅಂದ್ರೆ ಪರವಿದ್ದಾರೆ, ಕೆಎನ್ ರಾಜಣ್ಣ ಅವರ ಪರವಿದ್ದಾರೆ ಸಿಎಂ. ಸಿದ್ದರಾಮಯ್ಯ ಪರಿಷತ್ ಸದಸ್ಯ ರವಿ ಪರವಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್. ಹೈಕಮಾಂಡ್ ಅಂಗಳ ತಲುಪಿದ್ದ ಅಪೆಕ್ಸ್ ಬ್ಯಾಂಕ್ ಸಂಬಂಧಪಟ್ಟಂತೆ ಏನು ಅಪೆಕ್ಸ್ ಬ್ಯಾಂಕ್ ಚುನಾವಣೆ ನಡೆಯುತ್ತೆ, ಇದು ಹೈಕಮಾಂಡ್ ಅಂಗಳ ಕೂಡ ತಲುಪಿಬಿಟ್ಟಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಇದೀಗ ಎಂಟ್ರಿ ಕೊಡ್ತಾ ಇದ್ದಾರೆ. ಇದಕ್ಕೆ ಸುರ್ಜೇವಾಲಾ ಎಂಟ್ರಿಗೆ ಸಿಎಂ ಸಿದ್ದರಾಮಯ್ಯ ಬಣ ಅಸಮಾಧಾನ ಹೊರಹಾಕ್ತಾ ಇದೆ. ಮಾಜಿ ಸಚಿವ ಕೆಎನ್ ರಾಜಣ್ಣ ಪುತ್ರ ಎಂಎಲ್ಸಿ ರಾಜೇಂದ್ರ ಅವರು ಕೂಡ ತೀವ್ರ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸುರ್ಜೇವಾಲಾ ವಿರುದ್ಧ ನೇರ ಗುಡುಗಿದ್ದಾರೆ MLC Rajendra. Surjewala one side ಆಗ್ತಾ ಇದ್ದಾರಾ ಅನ್ನೋ ಆರೋಪಗಳು ಕೂಡ ಒಂದ್ ಕಡೆ ಕೇಳಿ ಬರ್ತಾ ಇದೆ. ಎಸ್, ಏನು ಈಗ ಸಿಎಂ ಡಿಸಿಎಂ ಬಣಗಳ ನಡುವೆ ನಡೀತಾ ಇದೆ ಒಂದು ಫೈಟ್. ಅಂದ್ರೆ ಈಗ ಸದ್ಯ ಕುರ್ಚಿಯಲ್ಲೂ ಕೂಡ ಸಿಎಂ ಡಿಸಿಎಂ ಅವರು ಒಂದು ಗುದ್ದಾಟವನ್ನ ಆಡ್ತಾ ಇದ್ದಾರೆ. ಇದರ ನಡುವಲ್ಲೇ ಈಗ ಸಿಎಂ ಮತ್ತೆ ಡಿಸಿಎಂ ಬಣಗಳ ನಡುವೆ ಒಂದಷ್ಟು ನಡೀತಾ ಇದೆ. ಈ ಅಪೆಕ್ಸ್ ಬ್ಯಾಂಕ್ ನ ಚುನಾವಣೆಯಲ್ಲಿ ಮೆಗಾ ಫೈಟ್ ನಡೀತಾ ಇದೆ ಇವರ ಇಬ್ಬರ ನಡುವೆ.
ಸೊ ಈ ಥರ ಎಲ್ಲ ನಡೀತಾ ಇದೆಯಾ ಅನ್ನೋದನ್ನ ನೆನ್ನೆ ಮುಖ್ಯಮಂತ್ರಿಗಳು ಸ್ವಲ್ಪ ಗಾಬರಿ ಆದ್ರು ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ಏನೆಲ್ಲ ಇತ್ತು ಮಾಹಿತಿ ಕೊಟ್ಟಿದ್ದೀನಿ. ಇನ್ವೆಸ್ಟಿಗೇಟ್ ಮಾಡಲೇಬೇಕು ಸೀರಿಯಸ್ ಆಗಿ ಅಂತ ಹೇಳಿದ್ದೀನಿ, ಮಾಡಿಸ್ತೀನಿ ಅಂತಲೂ ಹೇಳಿದ್ದಾರೆ.
ಸರ್, ಈಗ ಮಹಾನಾಯಕ ಮಹಾನಾಯಕ ಅಂತ ಬರ್ತಿದ್ದಾರೆ. ಯಾವ ಪಾರ್ಟಿಯ ಮಹಾನಾಯಕ? ಯಾಕೆಂದ್ರೆ ಈಗ ಪಾರ್ಟಿಲಿರೋರು ಎದುರ್ಕೊಳ್ಳುವಂಥದ್ದು ದೊಡ್ಡ ವಿಚಾರ ಇರುವಂಥದ್ದು. ಈಗ ಯಾರಾದ್ರೂ ಒಂದು ಪಾರ್ಟಿ ಒಂದು ಸೇರ್ಬೇಕು ಅಂತಂದ್ರೆ ಎದುರ್ಕೋತಾರೆ, ಈ ಪಾರ್ಟಿಲಿ ಹಿಂಗಿರುತ್ತಾ ಅಂತಾರೆ.
ಅಲ್ಲ,
ಯಾರು ಸರ್ ಮಹಾನಾಯಕ?
ಮಹಾನಾಯಕ ಅಂತ ಟೈಟಲ್ ಕೊಟ್ಟೋದು ನೀವಪ್ಪ, ಯಾರಿದಾರೆ ಮಹಾನಾಯಕ ಅಂತ ಹೇಳಿದ್ರೆ? ಸೊ ಮಹಾನಾಯಕ ಅನ್ನೋದಕ್ಕಿಂತ ಯಾರೇ ಮಹಾನಾಯಕರಿದ್ರು ಇದು ಅಂತ್ಯ ಆಗ್ಬೇಕು. ಸೊ ನಿಲ್ಬೇಕು. ಇದು ಬರೀ ರಾಜಣ್ಣ ಅವ್ರ ಮೇಲೆ ಆಗುವಂಥದ್ದಲ್ಲ, ಒಬ್ಬ ಸಮಾಜದಲ್ಲಿ ಒಬ್ಬ ಗೌರವಿತವಾದಂಥ ವ್ಯಕ್ತಿ ಆಗ್ತಾರಲ್ಲ. ಸೊ ಈ ಥರ ಎಲ್ಲ ನಡೀತಾ ಇದೆಯಾ ಅನ್ನೋದನ್ನ.
ಎಸ್, ಈಗ ನಡೀತಾ ಇರುವಂತಹ ಈ ಗುದ್ದಾಟದ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಎಸ್ ಬಸವರಾಜು, ಇದೀಗ ನಿನ್ನೆ ನಡಿಬೇಕಾದಂತಹ ಅಪೆಕ್ಸ್ ಬ್ಯಾಂಕ್ಸ್ ಚುನಾವಣೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಡಿಕೆ ಅವರು ಬ್ರೇಕ್ ಹಾಕ್ಸಿದ್ದಾರೆ. ಏನ್ ನಡೀತು ಆಕ್ಚುಲಿ ಇದ್ರ ಬಗ್ಗೆ ಮತ್ತಷ್ಟು ನೀವು ಡೀಟೇಲ್ಸ್ ಕೊಡೋದಾದ್ರೆ?
ಇಂಚರ, ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನಕ್ಕೆ ನಿನ್ನೆ ಚುನಾವಣೆ ನಡಿಬೇಕಿತ್ತು. ಆದ್ರೆ ಈ ಒಂದು ಅಪೆಕ್ಸ್ ಬ್ಯಾಂಕ್ನ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾಂಗ್ರೆಸ್ ಸರ್ಕಾರದಲ್ಲೇ ಎರಡು ಬಣಗಳಲ್ಲಿ ಒಂದಿಷ್ಟು ಬಡಿದಾಟ ಕೂಡ ಶುರುವಾಗಿರ್ತಕ್ಕಂಥದ್ದು. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಕೆ.ಎನ್. ರಾಜಣ್ಣ ಅವರಿಗೆ ಈ ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನವನ್ನ ಒಂದು ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇತ್ತ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು MLC Ravi ಅವರಿಗೆ ಈ ಅಧ್ಯಕ್ಷ ಸ್ಥಾನ ಕೊಡಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಕೂಡ ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಬ್ಬರ ನಾಯಕರ ನಡುವಿನ ಒಂದಿಷ್ಟು ಬಡಿದಾಟದಿಂದಾಗಿ ನಿನ್ನೆ ನಡಿಬೇಕಾಗಿರ್ತಕ್ಕಂಥ ಅಪೆಕ್ಸ್ ಬ್ಯಾಂಕ್ನ ಚುನಾವಣೆ ಮುಂದೂಡಿಕೆ ಕೂಡ ಆಗಿರ್ತಕ್ಕಂಥದ್ದು. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂತಹ ಸುರ್ಜೇವಾಲಾ ಅವರಿಗೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ದೂರವಾಣಿ ಕರೆ ಮುಖಾಂತರ ಈ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆಗಳನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಒಂದಿಷ್ಟು ಸಿಎಂ ಸಿದ್ದರಾಮಯ್ಯವರ ಬಣ ಗಟ್ಟಿಯಾಗಿ ನಿಲ್ಲುತ್ತೆ, ಎಲ್ಲೋ ಒಂದ್ ಕಡೆ ಈ ಚುನಾವಣೆಯಲ್ಲಿ ನಾವು ಅಂದ್ಕೊಂಡಂತೆ ಆಗೋದಿಲ್ಲ ಅನ್ನುವಂತಹ ಒಂದಿಷ್ಟು ಮಾಹಿತಿ ಕೂಡ ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತೆ ಅಂಡ್ ಅವ್ರ ಟೀಮ್ಗೆ ಕೂಡ ಗೊತ್ತಾದಂತೆ ಕಾಣ್ತಾ ಇದೆ. ಹಾಗಾಗಿ ನಿನ್ನೆ ಇದ್ದಕ್ಕಿದ್ದಂತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತ ಸುರ್ಜೇವಾಲಾ ಅವರಿಗೆ ದೂರವಾಣಿ ಕರೆ ಮಾಡುವ ಮುಖಾಂತರ ಒಂದ್ ಕಡೆ ಈ ಚುನಾವಣೆಯನ್ನ ಒಂದ್ ಕಡೆ ಮುಂದಕ್ಕೆ ಹಾಕ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಒಂದಿಷ್ಟು ಒತ್ತಡವನ್ನ ತರ್ತಾರೆ. ಅದರಂತೆ ಹೈಕಮಾಂಡ್ ಇಂದ ಸಿಎಂ ಸಿದ್ದರಾಮಯ್ಯವ್ರಿಗೂ ಕೂಡ ಒಂದು ದೂರವಾಣಿ ಕರೆ ಬರುತ್ತೆ. ಅವರು ಕೂಡ ಚರ್ಚೆ ನಡೆಸಿ ಇದನ್ನ ಇನ್ನಷ್ಟು ಒಂದಿಷ್ಟು ಗೊಂದಲ ಇರ್ತಕ್ಕಂಥದನ್ನ ಬಗೆಹರಿಸೋಣ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಚುನಾವಣೆಯನ್ನೇ ಒಂದ್ ಕಡೆ ಮುಂದೂಡಿಕೆ ಮಾಡುವಂತೆ ಕೂಡ ಒಂದಿಷ್ಟು ಸೂಚನೆ ಕೊಡ್ತಾರೆ. ಅದರಂತೆ ಈಗ ಅಪೆಕ್ಸ್ ಬ್ಯಾಂಕ್ ನ ಚುನಾವಣೆ ಕೂಡ ಮುಂದಕ್ಕೆ ಹಾಕಿರ್ತಕ್ಕಂಥದ್ದು. ಪ್ರಮುಖವಾಗಿ ಇಂಚರ ಇಲ್ಲಿ ರಾಜಣ್ಣ ಅವ್ರನ್ನ ಈಗಾಗಲೇ ಸಂಪುಟದಿಂದ ವಜಾ ಮಾಡಿದ್ದಾರೆ. ಆ ಒಂದು ಬೆನ್ನಲ್ಲಿ ಇದೀಗ ಅಪೆಕ್ಸ್ ಬ್ಯಾಂಕ್ ನ ಅಧ್ಯಕ್ಷ ಸ್ಥಾನಕ್ಕಾದ್ರೂ ಅವರಿಗೆ ಒಂದಿಷ್ಟು ಶತಾಯಗತ ಪ್ರಯತ್ನ ಮಾಡಿ ಕೊಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಮತ್ತೆ ಅವರ ಟೀಮ್ ಕೂಡ ಸಾಕಷ್ಟು ಒಂದ್ ಕಡೆ ಅವರ ಒಂದು ಟೀಮ್ ಕೂಡ ಸತತ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಅಪೆಕ್ಸ್ ಬ್ಯಾಂಕ್ ಮೇಲೆ ಕೂಡ ಕಣ್ಣಿಟ್ಟಿರ್ತಕ್ಕಂಥ ಅವರ ಆಪ್ತರಿಗೆ ಕೊಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಕೂಡ ಬಹಳಷ್ಟು ರಣತಂತ್ರಗಳನ್ನು ಹೂಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ರಣತಂತ್ರಗಳ ಮಧ್ಯೆ ಎಲ್ಲೋ ಒಂದು ಕಡೆ ಹೈಕಮಾಂಡ್ ನಾಯಕರು ಕೂಡ ಎಂಟ್ರಿ ಕೊಟ್ಟು ಡಿ.ಕೆ. ಶಿವಕುಮಾರ್ ಅವರ ಒಂದು ಏನು ಗುರಿ ಇತ್ತು ಅದು ಈಗ ಸಾಧಿಸಿದಂತೆ ಕಾಣ್ತಾ ಇದೆ. ಆದ್ರೆ ಚುನಾವಣೆ ಇನ್ನೂ ಕೂಡ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯಾಗಿ ಗೇಮ್ ಪ್ಲಾನ್ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಬಣಗಳ ಬಡಿದಾಟದ ನಡುವೆ ಅಪೆಕ್ಸ್ ಬ್ಯಾಂಕ್ ನ ಚುನಾವಣೆ ಮುಂದಕ್ಕೆ ಹಾಕಿರ್ತಕ್ಕಂಥದ್ದು. Inchara.
Yes Basavaraj, thank you so much ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.